ಎಸ್, ಇವತ್ತು ನೀವು ವಿನಯ್ ಅವರ ಇನ್ನೊಂದು ಮುಖವನ್ನು ನೋಡಿದಿರಿ. ಯಾವ ಸಂದರ್ಭದಲ್ಲಿ ಪ್ರತಾಪ್ ಅವರು ಮತ್ತು ವಿನಯ್ ಅವರ ನಡುವೆ ಆಯ್ತಲ್ಲ ಮಾತುಕತೆಗಳು, ಆ ಒಂದು ಸಂದರ್ಭದಲ್ಲಿ ನೀವು ವಿನಯ್ ಅವರ ಇನ್ನೊಂದು ಮುಖವನ್ನು, ಇದೇನು ಫಸ್ಟೆಲ್ಲ ಬಿಡ್ರಿ, ಮೊದಲೆಲ್ಲ ಬೇಜಾನು ಎಗರಾಡಿ ಅರ್ಚಾಡಿ ಕೂಗಾಡಿ ಎಲ್ಲ ಒಡೆದಾಡಿ ರಕ್ತ ಎಲ್ಲ ಬರ್ಸ್ಕೊಂಡು ಏನೆಲ್ಲ ಮಾಡ್ಕೊಬಿಟ್ಟಿದ್ದಾರೆ ವಿನಯ್ ಅವರು. ಇದೇನು ಹೊಸ್ತಾ ಅಂತ ನೀವು ಕೇಳ್ಬೋದು. ಆದರೆ ಸ್ವಾಮಿ, ಈ ವಾರದಲ್ಲಿ ಅವರು ತುಂಬ ಕಾಮಾಗಿದ್ದರು. ಆದರೆ ಪ್ರತಾಪ್ ಅವರು ಇವು ನೀವು ನೋಡಿರ್ಬೋದು, ಆ್ಯಕ್ಚುಲಿ ಕೇಳ್ತಾರಣ, ಈ ವಾರ ನಮಗೆ ಲಕ್ಸುರಿ ಬರ್ತಾಯಿತ್ತು ಮನೆಗೆ, ಅದು ಬರದೇ ಇರೋದಂಗೆ ಮಾಡಿದ್ದು ನೀನು, ಬಜಾರ್ ಹೊಡೆದ ಮೇಲೆ ಇದನ್ನು ಮಾಡಿದ್ರಿಂದ ಲಕ್ಸುರಿ ಹೋಯ್ತು ಬಿಗ್ ಬಾಸ್ ಅವರು ಹೇಳಿದ್ರು, ಅದಕ್ಕೆ ಕಾರಣ ನೀನೇ ಅಣ್ಣ ವಿನಯಣ್ಣ ಅಂತ ಕಾಮಾಗಿ ಹೇಳ್ತಾನೆ. ಅವನು ಏನೋ ನಾನಾ ಕಾರಣ ನನ್ನ ಮೇಲೆ ಆರೋಪ ಮಾಡ್ತಾ ಇದೀಯಾ, ಮತ್ತೆ ಹಿಂದೆ ಇತ್ತಲ್ಲ ಆ ಸ್ಟೈಲನ್ನೇ ತೆಗಿತಾನೆ ವಿನಯ್. ಕಾಮಾಗಿದ್ದಂಥವನು ಆ ಒಂದು ಸ್ಟೈಲನ್ನು ತೆಗಿತಾನೆ. ಅಲ್ಲ ಕಣ, ಬೇರೆಯವರೆಲ್ಲರೂ ಕೂಡ ಲಕ್ಸುರಿ ಪಾಯಿಂಟ್ ಬರದೇ ಇರೋಂಗೆ ಮಾಡಿದ್ರು, ಅವ್ರಿಗೆ ಯಾವ ಏನಾದರೂ ನೀನು ದನಿ ಎತ್ತಿದ್ಯಾ, ಹಾಂ ದನಿ ಎತ್ತಿದ್ಯಾನಾ ಅಂತ ಹಿಂದಿನ ಸ್ಟೈಲಲ್ಲೇ ಸ್ಟಾರ್ಟ್ ಮಾಡ್ತಾನೆ. ಅದೇ ರಗಡ್ ಲುಕ್ಕು, ಅದೇ ರಗಡ್ ಮಾತು ವಿನಯ್, ಇದು ನಿಮ್ಗೆ ನೋಡಿದ್ದೀರಾ. ಪ್ರತಾಪ್ ಅಣ್ಣ, ನಾನೇನು ಜಾಸ್ತಿ ಹೇಳಿಲ್ಲ ಅಣ್ಣ, ಬೇರೆಯವರು ಕೂಡ ದನಿ ಎತ್ತಿದ್ದೀನಿ ಅಣ್ಣ, ಒಟ್ಟಿನಲ್ಲಿ ಈ ವಾರ ಬರಬೇಕಾಗಿದ್ದಂಥ ಲಕ್ಸುರಿಯನ್ನು ಕಳ್ಕೊಂಡಿದ್ದೀನಿ ನಿನ್ನಿಂದ ಅಣ್ಣ ಅಂತ ತುಂಬ ಶಾಂತವಾಗಿ ಹೇಳ್ತಾನೆ. ನೀವು ನೋಡಿರ್ಬೋದು ಅಲ್ಲಿ ಅವರಿಬ್ಬರ ಮಾತುಕತೆ ಯಾವ ರೀತಿ ಇರುತ್ತೆ ಅಂತ ನೀವು ನೋಡ್ತೀರಾ. ಆದರೆ ಅಲ್ಲಿ ಸಮಾಧಾನ ಮಾಡ್ತಕ್ಕಂಥದ್ದು ಪ್ರತಾಪನನ್ನು ಸಂಗೀತ ಅವರು. ಆ ರೀತಿ ಏನು ಹಂಗೆ ಹಿಂಗೆ ಏನು ಜೋರಾಗಿ ಮಾತಾಡ್ಕೊಂಡು ಹೋಗ್ಬಿಡ್ತಾನೆ ವಿನಯ್. ಆದರೆ ಸಂಗೀತ ಇದ್ದವಳು ಏ ಬಿಡೋ ಅಂತ ಪ್ರತಾಪನನ್ನು ಸಮಾಧಾನವನ್ನು ಮಾಡ್ತಾಳೆ. ಎಸ್, ಇದರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಒಬ್ಬರು ತಪ್ಪು ಮಾಡಿದ್ದಾರೆ ಅಂದರೆ ಅವ್ರ ಮೇಲೆ ದನಿ ಎತ್ತೋದೇ ತಪ್ಪ? ಅವ್ರು ಏನೇ ಮಾಡಿದ್ರು ಸಹಿಸ್ಕೊಂಡು ಇದ್ಬಿಡ್ಬೇಕಾ? ಅವರೇನು ಒಳ್ಳೆ ದೇಹದಾರ್ಢ್ಯವನ್ನು ಹೊಂದ್ಬಿಟ್ಟಿದ್ದಾರೆ, ತುಂಬ ಮಾತನ್ನು ಆಡ್ತಾರೆ, ತುಂಬ ಸ್ಟ್ರಾಂಗಾಗಿ ಅಂದರೆ ಸೈಲೆಂಟಾಗಿ ಇದ್ಬಿಡ್ಬೇಕಾ? ಪ್ರತಾಪ್ ಮಾಡಿದ ತಪ್ಪ? ನಿಮ್ಗೇನು ಅನಿಸುತ್ತೆ? ಬೇರೆಯವ್ರು ಯಾರೂ ದನಿ ಎತ್ತಿಲ್ಲ, ಆದರೆ ಪ್ರತಾಪೇ ಫಸ್ಟ್ ದನಿ ಎತ್ತಿದ್ದು ನೀವು ನೋಡಿರ್ಬೋದು. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಕಮೆಂಟ್.